ಬಾಳು ಬೆಳಗುಂದಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಗಗನ ಅವರು ಮನಸ್ಫೂರ್ತಿಯಾಗಿ ವಿಶ್ ಮಾಡಿದ್ದಾರೆ. ಯಾಕೆಂದ್ರೆ ಗಗನ ಅವರು ಬಾಳು ಬೆಳಗುಂದಿಯ ಜೊತೆ ಸೂಪರ್ ಆಗಿರುವಂತಹ ಒಡನಾಟ ಇಟ್ಕೊಂಡಿದ್ದಾರೆ. ಎಲ್ಲರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿ ಗಗನ ಬೆರೆಯುತ್ತಿದ್ದಾರೆ. ಜೊತೆಗೆ ಗಗನ ಅವರಿಗೆ ಒಳ್ಳೊಳ್ಳೆ ಜಾಹೀರಾತಿನ ಆಫರ್ಸ್ ಗಳು ಕೂಡ ಸಿಗ್ತಿದೆ. ತುಂಬಾನೇ ಬೇಡಿಕೆಯಲ್ಲಿರುವಂತಹ ಕಿರುತೆರೆಯ ನಟಿ ಅಂತ ಹೇಳ್ಬೋದು. ಮಾನಟಿ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಈಗ ಸದ್ಯಕ್ಕೆ ಡ್ರೋನ್ ಪ್ರತಾಪ್ ಜೊತೆ ಮಿಂಚ್ತಾ ಇದ್ದಾರೆ. ಇನ್ನ ಬಾಳು ಬೆಳಗುಂದಿ ಸರಿಗಮಪದಲ್ಲಿ ಸಿಕ್ಕಾಪಟ್ಟೆ ಸೂಪರ್ ಪರ್ಫಾರ್ಮೆನ್ಸ್ ಮತ್ತೆ ರಾಯಚೂರು ಜಿಲ್ಲೆಯಲ್ಲೂ ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ ಸಂಗೀತ ಮಹೋತ್ಸವ ಕಾರ್ಯಕ್ರಮದಲ್ಲಿ. ಇನ್ನ ಬಾಳು ಬೆಳಗುಂದಿಗೆ ಇತ್ತೀಚೆಗಷ್ಟೇ ಮಗು ಕೂಡ ಆಯ್ತು. ಮುದ್ದಾದ ಗಂಡು ಮಗುವಿನ ತಂದೆಯಾಗಿದ್ದಾರೆ. Malashri Belagundi ಅಂತ ಪತ್ನಿ. ಸೊ ತುಂಬಾ ಚೆನ್ನಾಗಿ ತಾಯಿ ಮತ್ತೆ ಮಗು ಕೂಡ ಇದ್ದಾರೆ. ಆಗಾಗ ಬಾಳು ಬೆಳಗುಂದಿ ಅಂದ್ರೆ ಸ್ವಲ್ಪ ದೂರ ಇರ್ತಾರಲ್ಲ, ತುಂಬಾನೇ ಕಡಿಮೆ ಹೋಗಿ ಬರುವಂತದ್ದು. ಸೊ ಮಗುವನ್ನ ವಿಡಿಯೋ ಕಾಲ್ ಮಾಡುವ ಮೂಲಕವೇ ನೋಡ್ಕೋತಾ ಇರ್ತಾರೆ. ಬಾಳು ಬೆಳಗುಂದಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಇವರ ಹಾಡುಗಳು ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಅದೇ ರೀತಿ ಗಗನ ಅವರು ಕೂಡ ಅಷ್ಟೇ ಉತ್ತಮವಾದಂತಹ ಸ್ನೇಹಿತೆ. ಒಂದು ಸತಿ ಮಹಾಸಂಗಮದಲ್ಲಿ ಒಟ್ಟಿಗೆ ಡ್ಯಾನ್ಸ್ ಮಾಡಿರ್ತಾರೆ. ದುನಿಯಾ ವಿಜಯ್ ಅವರ ಭೀಮಾ ಸಿನಿಮಾದ ಸೈಕಾಗೋದೆ ಸಾಂಗ್ ಇದೆಯಲ್ಲ, ಸೂಪರ್ ಆಗಿ ಅದರಲ್ಲಿ ತುಂಬಾನೇ ಬೋಲ್ಡ್ ಆಗಿ ಕಾಣಿಸ್ಕೊತಾರೆ. ತುಂಬಾನೇ ರೊಮ್ಯಾಂಟಿಕ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡುತ್ತಾರೆ. ಎಲ್ಲರೂ ಕೂಡ ನೋಡಿರ್ತಾರೆ. ಸೊ ಹೀಗಾಗಿ ಬಾಳು ಬೆಳಗುಂದಿ ಸಾಂಗ್ ಬರುತ್ತೆ ಅಂದ್ರೆ ವೀಕೆಂಡ್ ಎಲ್ಲರೂ ಕೂಡ ಅದಕ್ಕೋಸ್ಕರ ಕಾಯ್ತಿರ್ತಾರೆ. ಸಖತ್ತಾಗಿ ಆಲ್ಬಮ್ ಸಾಂಗ್ ಮಾಡ್ತಾರೆ, ಮತ್ತೆ ಸಿನಿಮಾದಲ್ಲೂ ಕೂಡ ಹಾಡು ಹೇಳಿದ್ದಾರೆ. ಸೊ ಈ ರೀತಿ ಫೇಮಸ್ ಆದಂತವ್ರು ಬಾಳು ಬೆಳಗುಂದಿ. ನಿಮ್ಗೂ ಕೂಡ ಇಷ್ಟನ ಬಾಳು ಬೆಳಗುಂದಿ? ತಪ್ಪದೆ ಕಮೆಂಟ್ ಮಾಡಿ. ಉತ್ತರ ಕರ್ನಾಟಕದ ಹುಲಿ ಕಿಂಗ್ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟ ಇವರ ಒಂದು ಹಾಡುಗಳು. ಜಾನಪದ ಶೈಲಿ ಹಾಡುಗಳನ್ನು ಆಡ್ತಾರೆ. ಜೊತೆಗೆ ಬೇರೆ ಬೇರೆ ಶೈಲಿ ಹಾಡುಗಳನ್ನು ಕೂಡ ಸಿಕ್ಕಾಪಟ್ಟೆ ಸೂಪರ್ ಆಗಿ ಪ್ರಾಕ್ಟೀಸ್ ಅನ್ನ ಮಾಡಿ ಸರಿಗಮಪ ವೇದಿಕೆ ಮೇಲೆ ಬಂದು ಆಡ್ತಾರೆ. ಎಲ್ರಿಗೂ ಕೂಡ ಇಷ್ಟ. ತುಂಬಾನೇ ವೈರಲ್ ಆಗ್ತಾ ಇರುತ್ತೆ ಇವರ ಹಾಡುಗಳು. ಮತ್ತೆ ಇವರ ಒಂದು ಸಿಂಗಿಂಗ್ ಶೋ ಇದೆಯಲ್ಲ, ಸರಿಗಮಪದಲ್ಲಿ ಇವರ ಆಡುವುದು ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಜಡ್ಜಸ್ ಗಳು ಇಂಪ್ರೆಸ್ ಆಗ್ಬಿಟ್ಟಿದ್ದಾರೆ.